पहले माल बना के दिखा, उसके बाद दिखाना। चल, माल बना के दिखा पहले तू।
ನಮಸ್ಕಾರ ಗೆಳೆಯರೇ, ನಾವು ದಿನ ಬೆಳಿಗ್ಗೆ ಎದ್ದು ಒಂದು ಲೋಟ ಹಾಲು ಕುಡಿದ್ರೆ ಮೈಗೆ ಶಕ್ತಿ ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಂಬ್ಕೊಂಡಿದ್ದೀವಿ. ಆದರೆ ಇವತ್ತು ನಾನು ನಿಮಗೆ ತೋರಿಸ್ತಿರುವ ಈ ವಿಡಿಯೋ ನೋಡಿದರೆ ನಿಮ್ಮ ಎದೆ ನಡುಗಿ ಹೋಗುತ್ತೆ. ನಾವು ಹಾಲನ್ನ ಅಮೃತ ಅಂತ ಕರಿತೀವಿ, ದೇವರಿಗೆ ಅಭಿಷೇಕ ಮಾಡ್ತೀವಿ. ಆದರೆ ಈ ನರ ರಾಕ್ಷಸ ಅದೇ ಹಾಲನ್ನ ಇವತ್ತು ಸಾಕ್ಷಾತ್ ವಿಷ ಮಾಡಿದ್ದಾನೆ. ಈ ವಿಡಿಯೋದಲ್ಲಿರುವ ಈ ಕಿರಾತಕ ಮಾಡುತ್ತಿರುವ ಕೆಲಸ ನೋಡಿದರೆ ಇವನನ್ನ ಸುಮ್ಮನೆ ಬಿಡಬಾರದು ಅನ್ಸುತ್ತೆ. ಇವನು ಮಾಡಿರುವ ಈ ಕಲಬೆರಕೆಯ ಹಾಲನ್ನ ಕುಡಿದು ಅದೆಷ್ಟೋ ಜನಕ್ಕೆ ಕಿಡ್ನಿಗಳು ಫೇಲ್ ಆಗಿವೆ, ಲಿವರ್ ಹಾಳಾಗಿವೆ, ಇನ್ನು ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಈ ವಿಡಿಯೋ ನೋಡಿದರೆ ಮೈ ಜುಮ್ ಅನ್ಸುತ್ತೆ ಗೆಳೆಯರೆ. ಈ ಪಾಪಿ ಮಾಡುತ್ತಿರುವ ಬಿಸಿನೆಸ್ ಅಲ್ಲ, ಇದು ಹಸಿ ಹಸಿ ಮೃತ್ಯುವಿನ ಕೃತ್ಯ ಅಂತಾನೆ ಹೇಳ್ಬೋದು ಗೆಳೆಯರೆ. ಇಲ್ಲಿ ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಈತ ಮಾರ್ತಿರೋದು ಹಸು ಅಥವಾ ಎಮ್ಮೆಯಿಂದ ಬಂದ ಹಾಲೇ ಅಲ್ಲ, ಇದು ಪಕ್ಕಾ ಕೆಮಿಕಲ್ ಮಿಶ್ರಣ. ಹೊಲಕ್ಕೆ ಹಾಕುವ ಯೂರಿಯಾ ಗೊಬ್ಬರ, ಬಟ್ಟೆ ತೊಳೆಯುವ ಡಿಟರ್ಜೆಂಟ್ ಪುಡಿ, ಬಳಸಿದ ಹಳೆ ರಿಫೈನ್ಡ್ ಎಣ್ಣೆ ಮತ್ತು ಬಟ್ಟೆ ಸೋಪನ್ನ ಸೇರಿಸಿ ಇದನ್ನು ತಯಾರು ಮಾಡ್ತಾ ಇದ್ದಾನೆ. ಇವನಿಗೆ ಬೇಕಿರೋದು ಬರೀ ಕಾಸು. ಆದರೆ ಜನರ ಪ್ರಾಣ ಅಂದ್ರೆ ಇವನಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಒಂದೇ ಒಂದು ಲೀಟರ್ ಹಾಲಿಗೆ ಈ ಎಲ್ಲ ವಿಷಕಾರಿ ವಸ್ತುಗಳನ್ನು ಬೆರೆಸಿ ಅದನ್ನ 2 ಲೀಟರ್ ಮಾಡಿ ಪ್ಯಾಕೆಟ್ ತುಂಬಿಸಿ ಜನರ ಮನೆ ಬಾಗಿಲಿಗೆ ತಲುಪಿಸಿದ್ದಾನೆ. ಇದು ನಡೆದಿದ್ದು ಮುಂಬೈನ ಅಂಧೇರಿ ವೆಸ್ಟ್ ಭಾಗದ ಕಾಪಸ್ವಾಡಿಯಲ್ಲಿ ಅಂತ ಗೊತ್ತಾಗಿದೆ ಗೆಳೆಯರೆ. ಈ ವಿಷಯ ತಿಳಿತಾ ಇದ್ದಂತೆ ಪೊಲೀಸ್ ಅಧಿಕಾರಿಗಳು ದಾಳಿಯನ್ನ ಮಾಡಿ ಈ ಅಡ್ಡ ಕಸಬಿಯನ್ನ ಹಿಡಿದಿದ್ದಾರೆ. ಆದರೆ ಗೆಳೆಯರೆ, ಅಲ್ಲಿಯವರೆಗೂ ಈ ವಿಷವನ್ನ ಎಷ್ಟು ಜನ ಕುಡಿದಿರಬಹುದು ಅನ್ನೋದೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. ಮನೆ ಅಂಗಳಕ್ಕೆ ಹಾಲು ಬಂತು ಅಂತ ಪ್ರೀತಿಯಿಂದ ಮಕ್ಕಳಿಗೆ ಹಾಲನ್ನ ಕುಡಿಸಿರ್ತಾರೆ, ವಯಸ್ಸಾದವರಿಗೆ ಕೊಟ್ಟಿರ್ತಾರೆ. ಇನ್ನು ಕೆಲವರು ಇದನ್ನೇ ನಂಬಿ ಟೀ ಕಾಫಿ ಅಂತ ಕುಡಿದಿರ್ತಾರೆ. ಇಂಥವರಿಗೆಲ್ಲ ಈಗ ಏನಾಗಿರಬೇಡ. ಆರೋಗ್ಯದ ಬಗ್ಗೆ ಮಾತಾಡುವ ಡಾಕ್ಟರ್ಗಳ ಪ್ರಕಾರ ಇಂತಹ ಹಾಲನ್ನ ಕುಡಿದ್ರೆ ಹೊಟ್ಟೆ ಹಾಳಾಗೋದು ಮಾತ್ರವಲ್ಲ, ಕಿಡ್ನಿಗಳು ಫೇಲ್ ಆಗುತ್ತೆ, ಲಿವರ್ಗಳು ಹಾಳಾಗಿ ಮನುಷ್ಯ ಸಾಯುವ ಸ್ಥಿತಿಗೆ ಬಂದು ಬಿಡ್ತಾನೆ ಅಂತ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ. ಗೆಳೆಯರೇ, ಇದು ಬರೀ ಕಲಬೆರಕೆ ಅನ್ನೋದಕ್ಕಿಂತ ಮನುಷ್ಯ ಕುಲದ ಮೇಲೆ ನಡೆಸಿರುವ ಒಂದು ದೊಡ್ಡ ಸಂಚಾಗಿದೆ. ಇದು ಹಣದ ಹಪಾಹಪಿಗೆ ಬಿದ್ದು ಇಂತಹ ನೀಚ ಕೆಲಸ ಮಾಡುವವರಿಗೆ ಕಾನೂನು ಸರಿಯಾಗಿ ಬುದ್ಧಿಯನ್ನ ಕಲಿಸಬೇಕಾಗಿದೆ. ಹಾಲಿನ ಬಣ್ಣ ಏನಾದರೂ ಸ್ವಲ್ಪ ಬದಲಾಗಿದ್ದರೂ ಅಥವಾ ಬೇರೆ ತರಹದ ವಾಸನೆ ಬಂದರೂ ಕೂಡ ಕೂಡಲೇ ಅದನ್ನ ಬಳಸಬೇಡಿ. ನಿಮಗೆ ಅನುಮಾನ ಬಂದರೆ ತಕ್ಷಣ ಪೊಲೀಸರಿಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಯಾಕಂದ್ರೆ ನಿಮ್ಮ ಒಂದು ಮೆಸೇಜ್ ಇವತ್ತು ಎಷ್ಟೋ ಜನರ ಪ್ರಾಣ ಉಳಿಸಬಹುದು. ಜಾಗೃತರಾಗಿ ನಿಮ್ಮ ಕುಟುಂಬದ ಆರೋಗ್ಯವನ್ನ ನೀವೇ ಕಾಪಾಡಿ. ನಮಸ್ಕಾರ.
माल बना के दिखा पहले तू, चल।
अल्ट्रा बे मत करो प्लीज।
माल बना के दिखा, पहले माल बना के दिखा।
इतना देर से प्यार से मैं आपको।
पहले माल बना के दिखा, उसके बाद दिखाना। चल, माल बना के दिखा पहले तू।
अल्ताफ।
माल बना के दिखा पहले तू फिलहाल।
अरे, इतना दिन से दोस्ती किया तो यही होता है क्या?
सर, इसको बोलो माल बना के दिखाने के लिए।
हाँ?
तू मेरे यहाँ का है नहीं, चल।
इतना दोस्त, इतना दोस्ती किया, यही होता है क्या?
पहले माल बना, माल बना।
माल बना बेटा, माल बना।
हेलो, कौन है फोन में?
ठीक है,
बैंगलोर को हदीस
चल।
चलो उधर चलो, माल बनाओ। कैसा पैकिंग करते हैं, माल बना फटाफट।
बैठ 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 बैठ।
राजू, राजू,
अल्ताफ, प्लीज।
अरे बैठ, मैं बात करेगा, बैठ पहले।
माल बना पहले।
बैठ।
पंखा बंद कर।
हाँ, क्या बंद करो?
पंखा बंद कर।
हाँ, मैं बात करेगा ना तेरे लिए, क्यों टेंशन ले रहे?
अल्ताफ, यही बात होता है।
मैं बात करूंगा, बोला ना, बैठ तू फिलहाल।
आवाज कम कर, माल बना।
मैं बात करूंगा बस, चल।
इतना दिन से तू यही कर रहे थे, क्या बोला?
मैं तेरे को क्या बोला, तेरे लिए मैं बात करूंगा, चुपचाप काम कर।
मैं यही बोल रहा हूँ ना, मैं क्या बोल रहा हूँ?
अरे तेरे लिए मैं बात करूंगा, चल।
हेलो।
मैं आपको कभी कुछ ये किया क्या?
हाँ, मैं बात करूंगा तेरे लिए, चल।
फिर भी यही कर रहे हैं आप।
हेलो। प्लीज भैया, ऐसा मत करो ना भैया।
अल्ताफ। अल्ताफ, मालूम है ना आपको, फिर भी यही कर रहे हो।
हाँ, मैं बात करेगा, तू पहले कर, काम कर। इज्जत तो समझ में नहीं आता तुम लोगों को।
तो अब मैं क्या किया, बोलना।
बताएगा ना तेरे को क्या किया तू, चल।
बंद कर, चल।
चल, बंद कर।